Hi friends, welcome back to Shru Mane Vlogs. ನಾನು ನಿಮ್ಮ ಶ್ರುತಿ. ಸೊ ಇವತ್ತು ಸಂಡೇ ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸಗಳಿದೆ, ಮತ್ತು ಊರಿಗೆ ಹೋಗಬೇಕು. ಇವತ್ತು ಪೂಜೆ ಇದೆ ಊರಲ್ಲಿ, ಅಶ್ವತ್ಥ ಕಟ್ಟೆ ಪ್ರತಿಷ್ಠಾಪನೆ ಪೂಜೆ. ನಾನು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದೆ, ಅಮ್ಮ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಂಬಂದಿದ್ದಾರೆ ಅಂತ. ಸೊ ಇವತ್ತು ಮತ್ತು ನಾಳೆ ಪೂಜೆ ಇರುವಂಥದ್ದು, ಸಂಡೇ ಮತ್ತು ಮಂಡೇ. ಬನ್ನಿ ಹೇಗಾಗುತ್ತೆ ಏನು ಅಂತ ನೋಡೋಣ. ಪೂಜೆ ಎಲ್ಲ ಆ್ಯಕ್ಚುಲಿ ಸ್ವಲ್ಪ ಕೆಲಸಗಳೆಲ್ಲ ಇದೆ. ಸೊ ಕೆಲಸಗಳೆಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಬೇಕು. ಸಿಕ್ಕಾಪಟ್ಟೆ ಚಳಿ ಇದೆ ಅಪ್ಪ, ಎಷ್ಟು ಚಳಿ ಅಂತ್ಯ, ಎದ್ದೇಳೋಕ್ಕೆ ಮನಸ್ಸಾಗ್ತಾಯಿಲ್ಲ, ಅಷ್ಟು ಚಳಿ ಅಂತ ಅನಿಸ್ತದೆ. ಹೇಗಾಗತ್ತೆ ಬನ್ನಿ ನೋಡೋಣ ಪೂಜೆನ. ಅಲ್ಲಿ ಹೋದ್ಮೇಲೆ ನನ್ನ ಕೈಲಿ ಎಷ್ಟು ವ್ಲಾಗ್ ಮಾಡೋಕ್ಕಾಗತ್ತೆ ದೇವ್ರಾಣೆ ಗೊತ್ತಿಲ್ಲ ನನಗೆ. ಏಕೆ ಅಂತಂದರೆ ಅಲ್ಲಿ ತುಂಬ ಜನ ಇರ್ತಾರೆ, ಅಲ್ಲೆಲ್ಲ ವ್ಲಾಗ್ ಮಾಡೋದು ಕಷ್ಟ. ನನ್ನ ಮಗನಿಗೆ ಹೇಳಿದ್ದೀನಿ ಕೊಡ್ತೀನಿ ವ್ಲಾಗ್ ಮಾಡಬೇಕು ಅಂತ. ಅವನಿಗೂ ಸ್ವಲ್ಪ ಯಾಕೋ ಕೆಮ್ಮಿದೆ, ಗೊತ್ತಿಲ್ಲ. ಲಾಸ್ಟ್ ಟೈಮು ಹಾಸ್ಪಿಟಲಲ್ಲಿ ತೋರಿಸಿದೆ, ಅವ್ರು ಇನ್ಫೆಕ್ಷನ್ ಇರ್ಬೋದು ಅಂತಂದ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತಂದರು. ಅವನು ಮಾಡಿಸಲಿಲ್ಲ ಬ್ಲಡ್ ಟೆಸ್ಟು, ಸಿರಪ್ಸು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಅದು ತೊಗೊಂಡು ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ಸ್ಟಾರ್ಟ್ ಆಗಿದೆ. ತೋರಿಸ್ಬೇಕು ಏನಾಗಿದೆ ಅಂತಂದ್ಬಿಟ್ಟು. ಬನ್ನಿ ಹೇಗಾಗುತ್ತೆ ನೋಡೋಣ. ವೆದರ್ ನೋಡಿ ಹೇಗಿದೆ ಅಂತ, ಸಿಕ್ಕಾಪಟ್ಟೆ ಮಂಜು, ಯಪ್ಪ ಏನೂ ಕಾಣಿಸಲ್ಲ, ಅಷ್ಟು ಮಂಜಿದೆ. ಹಾಗೆ ನಾನು ಅವತ್ತು ಮತ್ತೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಸೊ ಒಟ್ಟಿಗೆ ಒಂದೇ ಸರಿ ಸಂಜೆ ಮಾಡ್ತಾಯಿದ್ದೀನಿ. ಊರಿಗೆ ಹೋದ್ವಿ, ಊರಲ್ಲಿ ಹೋಗಿ ಒಂದು ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಹಂಗೆ ನೋಡಿಕೊಂಡು ಮಗನ ಎಲ್ಲ ರೆಡಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದ್ವಿ. ಸೊ ಸಂಜೆ 4 ಗಂಟೆಗೆ ಅಂತ ಹೇಳಿದವರು ರಾತ್ರಿ ಆಯಿತು ಅಂತಲೇ ಹೇಳ್ಬೋದು. 6 ಗಂಟೆ 7 ಗಂಟೆನೇ ಆಯಿತು ಪ್ರತಿಷ್ಠಾಪನೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ. ಹೋಮಗಳಿರುತ್ತೆ ಇವತ್ತು ಅಂತ ಹೇಳಿದರು ಪೂಜೆಗೆ. ಅಂದರೆ ನಮ್ಮ ಮನೆಗಳವ್ರದ್ದು ಏನು ಹೇಳ್ತೀವಲ್ಲ, ಸೊ ಅವ್ರದ್ದು ಜಾಗ ಬಂದು ಇದು ಅಶ್ವತ್ಥ ಕಟ್ಟೆ ಇರುವಂಥದ್ದು. ಸೊ ಎಲ್ಲರೂ ಸೇರ್ಕೊಂಡು ನಮ್ಮ ಮನೆಗಳವ್ರು ಇರ್ಬೋದು, ಹಾಗೆ ನಮ್ಮೂರಲ್ಲಿ ಸ್ವಾಮಿಗಳಿದೆ ಬ್ರಾಹ್ಮಿನ್ಸು, ಸೊ ಅವರೆಲ್ಲ ಹೊರಗಡೆ ಇದ್ದಾರೆ. ಸೊ ಅವರು ಎಲ್ಲ ಸೇರಿಕೊಂಡು ಈ ಒಂದು ಅಶ್ವತ್ಥ ಕಟ್ಟೆ ಪ್ರತಿಷ್ಠಾಪನೆಗೆ ಮಾಡ್ತಾ ಇರುವಂಥದ್ದು. ಸೊ ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ದಾರೆ. ಸೊ ಹೋಮಕ್ಕೆ ಎಲ್ಲರೂ ಕೂತ್ಕೋಬೋದು ಅಂತ ಹೇಳಿದರು. ಸೊ ಅತ್ತೆ ಮಾವನ ಕೈಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಮಾವನ ಕೈಲಿ ತುಂಬ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತು ಕಣ್ಣು ಹೊಗೆಗೆ ಕಣ್ಣು ಆಪ್ರೇಷನ್ ಆಗಿರೋದ್ರಿಂದ ಆಗಲ್ಲ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನೀವು ಕೂತ್ಕೊಳ್ಳಿ ಅಂತ ಹೇಳ್ತಿದ್ರು, ತುಂಬ ಒಳ್ಳೇದು ಕೂತ್ಕೊಂಡ್ರೆ ಅಂತ. ಸೊ ಯಾಕೆ ಪೂಜೆಗೆ ಒಳ್ಳೇದು ಅಂತಂದಾಗ ಯಾಕೆ ಕೂತ್ಕೋಬಾರ್ದು ಅಂತ ಅಂದ್ಬಿಟ್ಟು ಸರಿ ಆಯಿತು, ನಾನು ಹಸ್ಬೆಂಡ್ ಕೂಡ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನಮ್ಮ ರಿಲೇಟಿವ್ಸ್ ಒಂದಷ್ಟು ಜನ ಕೂತ್ಕೊಂಡಿದ್ವಿ. ನಾವು ಕೂಡ ಎಲ್ಲ ರೆಡಿಯಾಗಿ ಹೋಗಿದ್ವಿ. ಇಲ್ಲಿ ಗೆಸ್ಟ್ಗಳು ಬಂದಿದ್ದರು, SP Devaraj ಇರ್ಬೋದು, ಮತ್ತು ಮುನಿಸ್ವಾಮಿ ಇರ್ಬೋದು, ಇವರೆಲ್ಲ. ಸೊ ಅವ್ರ ಕೈಲೆಲ್ಲ ಸ್ವಲ್ಪ ಪೂಜೆಗಳನ್ನು ಮಾಡಿಸ್ತಾ ಇದ್ದಾರೆ ಇಲ್ಲಿ.
ಏನಮ್ಮ, ನೀನ್ ವಿಡಿಯೋ ಮಾಡ್ತೀಯಾ?
ಹಾಗೆ ಅಶ್ವತ್ಥ ಕಟ್ಟೆ ಪ್ರತಿಷ್ಠಾಪನೆ ಅಂದಾಗ ಫಸ್ಟು ಗಂಗೆ ಪೂಜೆ ಮಾಡಬೇಕು, ಆಮೇಲೆ ಉತ್ತಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಮಾಡ್ತಾ ಇದಾರೆ ಇಲ್ಲಿ.
ಇವಾಗ ಚಿನ್ನ ಬರೋದೆಲ್ಲ.
ಹಾಗೆ ಇಲ್ಲಿ ಗಂಗೆ ಪೂಜೆನ ಮಾಡಿಕೊಂಡು ಉತ್ತಕ್ಕೂ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ನನ್ನ ಮಗನಿಗೆ ವಿಡಿಯೋ ಮಾಡೋಕೆ ಕೊಟ್ಟಿದ್ದೆ, ಅವ್ನಿಗೆ ಎಲ್ಲೋ ಹೊಟ್ಟೋಗಿರ್ತಾನೆ, ಎಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಬರ್ತಾನೆ. ಸೊ ಅದನ್ನೇ ಬೈತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇದೆಲ್ಲ ಸ್ವಲ್ಪ ಬೆಳಕಿದ್ದವಾಗ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ತುಂಬ ಕತ್ತಲಾಗ್ಬಿಟ್ಟಿತ್ತು. ಸೊ ಆವಾಗ ಕ್ಯಾಮ್ರಾ ಬೆಳಕಲ್ಲಿ ಅದರಲ್ಲಿ ಇದರಲ್ಲಿ ಪೂಜೆ ಮಾಡಿದಾಯಿತು.
ನನ್ನ ಕರ್ಕೊಂಡೋಗಿ ಹಿಂಗೆ.
ಹಾಗೆ ಇಲ್ಲಿ ಹೋಮಕ್ಕೆ ಯಾರೆಲ್ಲ ಕೂತ್ಕೋತಾರಲ್ಲ ಅವ್ರ ಕೈಲಿ ಸಂಕಲ್ಪ ಕೂಡ ಮಾಡಿಸ್ತಿದ್ರು. ಇದು ನೋಡ್ಬೋದು ನೀವು, ಇದು ರಂಗೋಲಿ ಅಂತ ಹೇಳೋದು. ಕಲರಿಂಗಲ್ಲಿ ದೇವರನ್ನು, ನಾಗದೇವತೆಯನ್ನು, ದೇವರನ್ನು ಆಹ್ವಾನ ಮಾಡಿ ಅದಕ್ಕೆ ಆಶ್ಲೇಷ ಪೂಜೆಯನ್ನು ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಅದು ಪೇಂಟಿಂಗ್ ಅಥವಾ ಕಲರಿಂಗ್ ಏನು ಹೇಳ್ತೀವಿ ಅದನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಆ ಸ್ಕೆಚ್ ಮಾತ್ರ ಕಲರಲ್ಲೇ ಮಾಡಿದಂಥದ್ದು. ಇದನ್ನು ನೋಡಿದ್ದೀನಿ ನಾನು ತುಂಬ ಕಡೆ, ಬಟ್ ಇದು ಮಾತ್ರ ಎಕ್ಸಲೆಂಟಾಗಿತ್ತು ಅಂತಲೇ ಹೇಳ್ಬೋದು.
ಅಲ್ಲಿ ನೋಡ್ಬೋದು, ಇದೇ ನಾಗರಕಲ್ಗಳು. ಈ ವೈಟ್ ಏನಿದೆಲ್ಲ ಇದೆಲ್ಲ ಹಳೇದನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಸೊ ಇದೆಲ್ಲ ಹೊಸದನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು. ಇದಕ್ಕೆಲ್ಲ ಏನೆಲ್ಲ ಪೂಜೆಗಳು ಬೇಕು ಅದನ್ನೆಲ್ಲ ಮಾಡ್ಕೋತಾಯಿದ್ರು. ಅದಾದಮೇಲೆ ಹೋಮ ಮಾಡೋದ್ರ ತುಂಬ ಎಲ್ಲ ರೆಡಿ ಮಾಡ್ತಿದ್ರು. ಆ ದೇವರುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡೋ ಅಂಥದ್ದಿರ್ಬೋದು. 108 ಕಲಶಗಳೇನೋ ರೆಡಿ ಮಾಡ್ತಿದ್ರು. ಬೆಳಗ್ಗೆ ಕಲಶಗಳನ್ನ ತೊಗೊಂಡು ಊರೆಲ್ಲ ಒಂದು ರೌಂಡ್ ಬರಬೇಕು ಅಂತ ಹೇಳ್ತಿದ್ರು. ಇಲ್ಲೇ ಹೋಮಕುಂಡನ ಹಾಕಿದ್ರು, 5 ಹೋಮಕುಂಡನೇನೋ ಹಾಕಿದ್ರು. ಸೊ ಆ್ಯಕ್ಚುಲಿ ಹೋಮ ಮಾಡಿದೆಲ್ಲ ಅಂತ ನನ್ನ ಮಗ ತುಂಬ ವೀಡಿಯೋಸ್ ಮಾಡಿಲ್ಲ. ಸೊ ಹೋಮ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ರೈಟು ಆಲ್ಮೋಸ್ಟ್ 2 ಗಂಟೆ ಆಯಿತು ಅಂತ ಅನಿಸುತ್ತೆ. 2 ಗಂಟೆ ತನಕ ಹೋಮಗಳನ್ನು ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು ಹೋಮಗಳೆಲ್ಲ ಕೂಡ.
ಕರುಣಾಕರ ಸಂಪನ್ನೆ ಭಕ್ತಾನುಗ್ರಹ ತಾರಿಣಿ ಗ್ರಾಮದೇವತಾ ಅನುಗ್ರಹ ದೇವೇಶೇ ಅಂಗೀಕರು ದಯಾನಿಧಿ ಅಂಗೀಕರುಸ್ವಂತ வேண்டும்.
ಈಗ ಆಶ್ಲೇಷ ಬಲಿ ಪೂಜೆಯನ್ನು ಕೂಡ ಕಂಪ್ಲೀಟ್ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕಡೆ, ಒಂದು ಕಡೆ ಸಂಕಲ್ಪ ಪೂಜೆ ನಡೀತಿತ್ತು, ಒಂದು ಕಡೆ ಆಶ್ಲೇಷ ಬಲಿ ಪೂಜೆ ನಡೀತಿತ್ತು, ಇನ್ನೊಂದು ಕಡೆ ಹೋಮಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಿದ್ರು. ಅಲ್ಲಿ ಕಲಶಗಳನ್ನ ಕೂರಿಸುವಂಥದ್ದು ಇರ್ಬೋದು, ಹಾಗೆ ಆ ನಾಗದೇವತೆಗಳನ್ನ ಇರ್ಬೋದು, ಮತ್ತು ಊರಲ್ಲಿರುವಂಥ ದೇವತೆಗಳನ್ನೆಲ್ಲ ಆಹ್ವಾನದ ಪೂಜೆ ಇರ್ಬೋದು, ಪ್ರತಿಯೊಂದು ಒಂದೊಂದು ಕಡೆ ಒಂದೊಂದು ಸ್ವಾಮಿಗಳ ಪೂಜೆಗಳನ್ನು ರೆಡಿ ಮಾಡ್ಕೋತಾ ಇದ್ರು. ಸೊ ಇಲ್ಲಿ ಫಸ್ಟ್ ಇಲ್ಲಿ ಬಂದು ಸಂಕಲ್ಪ ಪೂಜೆಯನ್ನು ಮಾಡಿಸ್ತಿದ್ರು. ಅಂದರೆ ಯಾರೆಲ್ಲ ಹೋಮ ಕೂತ್ಕೋತಾರೆ ಅವ್ರ ಕೈಲೆಲ್ಲ ಸಂಕಲ್ಪ ಮಾಡಿಸಿ ಕೈಗೆ ದಾರ, ಸಂಕಲ್ಪದ ದಾರ ಕಟ್ತಾರಲ್ಲ, ಸೊ ಅದನ್ನೆಲ್ಲ ಪ್ರೊಸೀಜರ್ಸ್ನ ಮಾಡಿಸ್ತಾಯಿದ್ರು. ಇದೆಲ್ಲ ಆದಮೇಲೆ ಆಶ್ಲೇಷ ಬಲಿ ಪೂಜೆ. ಈಗ ನೋಡಿ, ಇದು ಫೈನಲ್ ಆಗಿ ಪೂಜೆಯನ್ನು ಮಾಡ್ತಿದ್ದಾರೆ, ಆಶ್ಲೇಷ ಬಲಿ ಪೂಜೆ.
ಫಣಾಮಣಿ ಸಹಸ್ರಾಣಾಂ ಕಾಯೋಜ್ವಲ ಮಹೋಜ್ವಲಂ ಸರ್ವನಾಗಪತಿಂ ಶೇಷಂ ವಂದೇ ನಾಗೇಂದ್ರ ಅವ್ಯಯಂ. ಅಪರಾಧ ಸಹಸ್ರಾಣಿ
ಅಪರಾಧ ಸಹಸ್ರಾಣಿ ಕ್ರಿಯಂತೆ ಷಿ ಯಾ
ಆಪದೋ ಮೇ ನಾಶಯ ನಾಶಯ ಸಂಪದೋ ಮೇ ಪ್ರಾಪಯ ಪ್ರಾಪಯ ಸಕಲ ಮನೋರಥ ಸಾಧಯ ಸಾಧಯ ಸರ್ಪಾಧ್ಯಕ್ಷ ನಾಗೇಂದ್ರ ಸ್ವಾಮಿನೇ ನಮಃ. ಮನೋರಥ ಪ್ರಾರ್ಥಯಾಮಿ ನಮಸ್ಕರೋಮಿ.
ಹಾಕ್ಬಿಟ್ಟು ನಮಸ್ಕಾರ ಮಾಡಿ.
ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಪ್ರಾರ್ಥನೆಯಲ್ಲೂ ನೆರವೇರಲಿ ಅಂತ ನಾಗನಲ್ಲಿ ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ. ಪ್ರಾರ್ಥನಾ ಸಮರ್ಪಯಾಮಿ, ನಮಸ್ಕರೋಮಿ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿಸ್ವಭಾವಾತ್ ಕರೋಮಿ ಯತ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಎಲ್ಲರೂ ಹೇಳಿ ಲಕ್ಷ್ಮೀ
ಅದಕ್ಕೆ ಇದಕ್ಕೆ 1 ಲಕ್ಷ ಡಿಫ್ರೆನ್ಸ್. 3 ಲಕ್ಷ ಅಂದ್ರೆ ಇದು 4 ಲಕ್ಷ.
ಸುಬ್ರಹ್ಮಣ್ಯ ಪಾದಾರವಿಂದ ಗೋವಿಂದ.
ಎಲ್ಲ ಆದ್ಮೇಲೆ ಬರ್ತಾನೆ ಇವನು.
ಅಶ್ಲೇಷ ಬಲಿ ಪೂಜೆ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 8:30, 9:30ನೇ ಆಗಿತ್ತು ಅಂತ ಅನ್ಕೋತೀನಿ. ಸೊ ಅಷ್ಟಕ್ಕೆ ಊಟ ಮಾಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಸ್ವಾಮಿಗಳೆಲ್ಲನೂ ಕಳಿಸಿದ್ರು. ಸೊ ಅವರು ಅಡುಗೆಗಳೆಲ್ಲ ಇಲ್ಲೇ ಮಾಡಿಸ್ತಿದ್ರು. ನಮ್ಮ ಮನೆಗಳವ್ರಿಗೆಲ್ಲ ಇಲ್ಲೇ ಅಡುಗೆ ಮಾಡಿಸ್ತಿದ್ರು. ಸೊ ಅವರು ಸ್ವಾಮಿಗಳಿಗೆಲ್ಲ ಅವರು ಸಪ್ರೇಟಾಗಿ ಅಡುಗೆಗಳನ್ನ ಮಾಡಿಸ್ಕೋತಿದ್ರು. ಅಲ್ಲಿ ಅನ್ನ ಸಾಂಬಾರು ಮಾಡ್ತಿದ್ರು ರಾತ್ರಿಗೆ. ಬೆಳಗ್ಗೆಗೆ ಒಂದಷ್ಟು ಮೆನು ಇದೆ. ಸೊ ಇದೆಲ್ಲ ನಮ್ಮ ದೊಡ್ಡ ಮಾವವ್ರ ಮನೆಯಲ್ಲೇ ಅಲ್ಲಿ ಜಾಗ ಇದೆ, ಹೊಸ ಮನೆ ಕಟ್ತಿದ್ದಾರೆ. ಸೊ ಅಲ್ಲಿ ಅಡುಗೆಗಳನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದ ನನ್ನ ಮಗ. ಹಾಗೆ ಊಟ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಈ ವಿಗ್ರಹಗಳನ್ನ ಏನು ಇಟ್ಟಿದ್ರಲ್ಲ, ಇದಕ್ಕೆ ಒಂದಷ್ಟು ಹಾಲು, ಮೊಸರು, ತುಂಬ ಏನೇನೋ ಎಲ್ಲ ಥರ ಅದರಲ್ಲೂ ಅಭಿಷೇಕ ಥರ ಎಲ್ಲರ ಕೈಯಲ್ಲೂ ಹಾಕಿಸಿ ಅದನ್ನೆಲ್ಲ ರೆಡಿ ಮಾಡಿದ್ರು. ನಾವು ಹೋಮ ಮಾಡೋಷ್ಟರಲ್ಲಿ ಇದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಇಡೋ ಥರ, ಅಶ್ವತ್ ಕಟ್ಟೆ ಥರ. ತುಂಬ ಚೆನ್ನಾಗಿತ್ತು ಪ್ರೊಸೀಜರ್. ನಂಗೆ ಪೂರ್ತಿ ನೀಟಾಗಿ ತೋರ್ಸೋಕ್ಕಾಗಿಲ್ಲ. ನನ್ನ ಮಗನ ಕೈಯಲ್ಲಿ ಫೋನ್ ಕೊಟ್ಟಿದ್ರೆ ಅವನು ಓಡಾಡ್ತಿರ್ತಾನಲ್ಲ ಫಂಕ್ಷನಲ್ಲಿ. ಸೊ ಹೇಗೆ ಹೇಳೋಕ್ಕಾಗುತ್ತೆ ಅವನಿಗೂ. ಎಷ್ಟಾಗುತ್ತೆ ಅಷ್ಟು ಮಾಡು ಚಿನ್ನು ಅಂತ ಹೇಳಿದೆ, ಮಾಡಿಕೊಟ್ಟಿದ್ದಾನೆ ಪಾಪ, thanks ಅಂತಲೇ ಹೇಳಬೇಕು.
ದೇವ್ರು ಮಾಡು, ನನ್ನನ್ ಬೇಡ.
ಶ್ರೀಮದಾಂಜನೇಯ ಸ್ವಾಮಿನೇ ನಮಃ ಪ್ರಿಯತಾ.
ಓಂ ಕ್ಷೇತ್ರ ಸಭಿನಾ ವೇಗಂ ಹಿತೇನೇ ವಜಾಮತಿ ಕಾಮಶಂಭೂಷ ಇತ್ಯಾದನೋರುಣಾದೇದೃಶೇ.
ಮಾರುತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ
ವದಾತಂ ವಾರಯುಗಂ ಶ್ರೀರಾಮಂ ಶರಣಾಮಿ.
ರಘುನಾಥ ಕೀರ್ತನಂ ಶಿವಪುತ್ರ ಗುರುಮಸ್ತಕಾಂಜನಂ
ಭಾವಾರಿ ಪರಿಪೂರ್ಣಲೋಚನಂ
ಆಂಜನೇಯಾಯ ವಿದ್ಮಹೇ ಪಾವಮಾನಾಯ ಧೀಮಹಿ
ತನ್ನೋ ಹನುಮತ್ ಪ್ರಚೋದಯಾತ್.
ಇಲ್ಲ, ಇನ್ನ ದೀಪಗಳು ಉರಿತಾವಲೇ.
ಪೂಜಯಾಮಿ.
ಆಂಜನೇಯ ಸ್ವಾಮಿನೇ ನಮಃ ಪ್ರಿಯತಾಂ ಹನುಮತ್ ಸ್ತೋತ್ರಮುದಾಯ.
ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವೀನಾಮಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದಸಾದನಂ.
ಮಹಾಗಣಾಧಿಪತಯೇ ನಮಃ. ಓಂ ಭೋಃ ಭವದ್ವಾ ಮಹಾಗಣಪತಿಮಾವಾಹಯಾಮಿ
ಸ್ಥಾಪಯಾಮಿ ಪೂಜಯಾಮಿ. ಮಹಾಗಣಾಧಿಪತಯೇ ನಮಃ. ಓಂ ಮಾ ಸತ್ಯೇನ ಸಾವರ್ತಮಾನೋ ನವೇಷನ್ನಮೃತಂ ವರ್ತ್ಯಂತ ಹಿರಣ್ಯಯೇನ ಸಮತಾರಧೇನ ದೇವೋ ಯಾತಿ ಭವನಾ ವಿಪಶ್ಯನ್ ಅಗ್ನಿರೋಧಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ
ತದ್ರುದ್ರಾಯ.
ರಾತ್ರಿ ಹೋಮ ಎಲ್ಲ ಸ್ಟಾರ್ಟ್ ಆಗೋಷ್ಟರಲ್ಲೇ ನನ್ನ ಮಗ ಮಲಗಿಬಿಟ್ಟಿದ್ದ. ಸೊ ಹೋಮಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ, ನೋಡ್ಬೋದು ನೀವು. ಸೊ ಹೋಮ ಎಲ್ಲ ಮುಗಿದು ಮತ್ತು ಅದು ನಾಗರಕಲ್ಲು ಏನಿದೆಯಲ್ಲ ಅದನ್ನೆಲ್ಲ ಕೂರಿಸಿ ಎಲ್ಲ ರಾತ್ರಿನೇ ಮಾಡಿದ್ರು. ಅದೆಲ್ಲ ಮಾಡಿಸ್ರಲ್ಲಿ ರಾತ್ರಿ 2 ಗಂಟೆ ಆಗಿತ್ತು ಅನ್ಸುತ್ತೆ, 1 ಗಂಟೆ 2 ಗಂಟೆನೇ ಆಗಿಬಿಟ್ಟಿತ್ತು. ಸೊ ನಾವೆಲ್ಲ ಹೋಗಿ ಮಲಗಿ ಬೆಳಗ್ಗೆನೇ ಎದ್ದು ಬನ್ನಿ 6 ಗಂಟೆಗೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಹೊರಟ್ವಿ. ರಾತ್ರಿ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಸೊ ಇದು ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಆಗ್ತದೆ, ನೋಡ್ಬೋದು ನೀವು. ಇಲ್ಲಿ ಬಂದ್ಬಿಟ್ಟು ಬೆಳಗ್ಗೆ ಹೋಮಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಬೆಳಗ್ಗೆ ಹೋಮ ಮತ್ತು ನಾಗರಕಲ್ಲು ಪ್ರತಿಷ್ಠಾಪನೆ ಮತ್ತು 108 ಕಲಶ ಏನೋ ಮಾಡಿದರು. ಸೊ ಅದನ್ನೆಲ್ಲದನ್ನು ಕೂಡ ಊರು ಫುಲ್ಲು ರೌಂಡ್ ಬರೋದು ಅಂತ ಹೇಳ್ತಿದ್ರು. ಸೊ ಅದನ್ನೆಲ್ಲ ಮಾಡಬೇಕು. ಇಲ್ಲಿ ನಮ್ಮದು ಹೋಮ ಪ್ಲೇಸ್ ಏನಿದೆ ಅಲ್ಲ, ಅಲ್ಲಿ ಕೂತ್ಕೊಳ್ಳೋಕ್ಕೆ ಚಾಪೆನ ಎತ್ಕೊಬಂದ್ಬಿಟ್ಟಿದ್ವಿ. ಅದು ರಾತ್ರಿ ಏನಾಗಿತ್ತು, ಅದು ಕಲ್ಲೆಲ್ಲ ಇತ್ತು. ಸೊ ತುಂಬ ಚುಚ್ಚೋ ಥರ ಅನಿಸ್ತಾ ಇತ್ತು ಅದಕ್ಕೆ. ಹಾಗೆ ಇಲ್ಲಿ ಹಸ್ಬೆಂಡ್ ಕೂಡ ಪಂಚೆ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದಾರೆ, ನೋಡ್ಬೋದು ನೀವು. ಹೊಸದೇ ಬೇಕು ಅಂತ ಹೇಳಿದರು ಪಂಚೆ. ನನ್ನ ಹತ್ರ ಒಂದಿತ್ತು, ಇನ್ನೊಂದು ಹೊಸದು ತರಿಸ್ದೆ. ಸೊ ನಾನು ಬ್ಲೂ ಮತ್ತು ಒಂಥರ ಪರ್ಪಲ್ ಅಂತ ಕೊಡಿ ತೋರಿಸ್ದೆ ಅಲ್ಲ ನಿಮಗೆ, ಆ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ ಮಾತ್ರ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸೊ ಇದೆಲ್ಲ ನಿನ್ನೆ ಏನು ಮಾಡಿದ್ರಲ್ಲ ಅದೆಲ್ಲ ಸ್ವಲ್ಪ ತೇವ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ, ನೋಡ್ಬೋದು. ಎಲ್ಲ ಕ್ಲೀನಿಂಗ್ ಪ್ರೋಸೆಸ್ ನಡೀತಾ ಇದೆ ಒಂದು ಕಡೆಯಿಂದ, ಒಂದು ಕಡೆಯಿಂದ ಎಲ್ಲ ಹೋಮಕ್ಕೆ ಪ್ರೋಸೆಸ್ ನಡೀತಾ ಇದೆ. ಒಬ್ಬೊಬ್ರು ಒಂದೊಂದು ಮಾಡ್ತಾ ಇದ್ದಾರೆ.
ಹಾಗೆ ನೋಡಿ, ಇದು ರಾತ್ರಿ ಈ ರೀತಿ ಪ್ರತಿಷ್ಠಾಪನೆ ಅಂದರೆ ಕೂರಿಸಿ ಇಟ್ಟಿದ್ರು. ಇದಕ್ಕೆ ಇನ್ನು ಪ್ರಾಣ ಪ್ರತಿಷ್ಠಾಪನೆ ಏನು ಮಾಡಿರಲಿಲ್ಲ ರಾತ್ರಿ. ಅದೆಲ್ಲ ನೀಟಾಗಿ ಅದರೊಳಗೆ ಚಿನ್ನ ಬೆಳ್ಳಿ ರತ್ನ ಏನೇನೋ ಬರುತ್ತಲ್ಲ, ಸೊ ಅದನ್ನೆಲ್ಲ ಹಾಕಿದ್ರು. ನಾವು ಕೂಡ ಗಂಗೆ ಅಂಗಡಿಯಲ್ಲಿ ಸಿಗುತ್ತಲ್ಲ, ಸೊ ಅದನ್ನ ತೊಗೊಂಡೋಗಿ ಹಾಕಿದ್ವಿ. ಆ್ಯಕ್ಚುಲಿ ಗಂಗೆ ಅಂಗಡಿಯಲ್ಲಿ ಹೇಳಿದರು ನನಗೆ, ಅಲ್ಲಿ ಹಾಕಿದ್ರೆ ತುಂಬ ಒಳ್ಳೇದಮ್ಮ, ಅಥವಾ ಹೋಮ ಮಾಡುವಾಗ ಇಲ್ಲೇ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೇನೆ, ನೀವು ಯಾರಾದರೂ ಮಾಡುವಾಗ ಮಾಡ್ಬೋದು ಅಂತ. ಪ್ರತಿಷ್ಠಾಪನೆ ಅಂದಾಗ ಒಂದು ಏನು ಹೇಳ್ತೀವಿ, ನವರತ್ನಗಳು ಮತ್ತು ಚಿನ್ನ ಬೆಳ್ಳಿ ಅಂತ ಅಂದ್ಬಿಟ್ಟು ಒಂದು ಬಾಕ್ಸ್ ಸಿಗುತ್ತೆ. ಈ ವಾಸ್ಕಲ್ ಕೆಳಗೆಲ್ಲ ಹಾಕ್ತೀವಲ್ಲ ಆ ಥರದ್ದು. ಸೊ ಅದು ಕಡಿಮೆನೇ ಇರುತ್ತೆ, ಗಂಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಥವಾ ನಿಮ್ಮ ಹತ್ರ ಚಿನ್ನ ಬೆಳ್ಳಿ ಏನಾದರೂ ಇದ್ದರೆ ಹಳೇದು ಚಿಕ್ಕ ಚಿಕ್ಕದು ಅದನ್ನು ಕೂಡ ಹಾಕ್ಬೋದು. ಅದಾದಮೇಲೆ ಹೋಮಕ್ಕೆ ಅಂತ ಅಂದ್ಬಿಟ್ಟು ಹೋಮ ಮಾಡ್ತಾರಲ್ವ, ಅದಕ್ಕೆ ಒಂದು ರೇಷ್ಮೆ ಬಟ್ಟೆ ಮತ್ತು ಒಣ ಕೊಬ್ಬರಿ, ಒಂದು ತುಪ್ಪ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು, ಅದು ನಂದಿನಿ ಅಥವಾ ಹಸುವಿನ ತುಪ್ಪನೇ ಕೊಡಬೇಕು. ಸೊ ನಂದಿನಿ ತುಪ್ಪನ ಕೊಡಿ ಅಮ್ಮ ಒಳ್ಳೇದು ಅಂತ ಹೇಳಿದ್ರು ಸೊ ಅವರು. ಸೊ ನಾನು ಅದನ್ನು ಕೂಡ ತೊಗೊಂಡು ಹೋಗಿದ್ದೆ, ಅದನ್ನೆಲ್ಲ ಹಾಕಿದ್ರು, ತುಂಬ ಒಳ್ಳೇದು ಅಂತ ಹೇಳ್ತಾರಲ್ಲ. ಪೂರ್ಣಾಹುತಿ ಕೊಡುವಾಗ ಸಿಲ್ಕೆಲ್ಲ ಹಾಕ್ತಾರೆ. ಸೊ ನೀವು ಯಾರಾದರೂ ಮಾಡುವಾಗ ಹಾಕಿ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಿಮಗೋಸ್ಕರ ಹೇಳಿದೆ ಅಷ್ಟೇ. ಅಷ್ಟು ರಾತ್ರಿ ರೆಡಿ ಮಾಡಿಟ್ಟಿರೋದು. ಈಗ ಬೆಳಗ್ಗೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು. ಇಲ್ಲಿ ಸ್ವಾಮಿಗಳು ಹೋಮ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಂದು ರಮ್ಯಾ ಸ್ವಲ್ಪ ಸಿನಿಮಾ ಪೇಪರ್ ಎತ್ಕೋಚಿನ ಸಾಕು ಬಿಡಮ್ಮ.
ಗ್ರಹಣ ಸಾಂಗಂ ಸಾಯುಧಂ ಸರ್ವಲಂಕಾರ ಭೂಷಿತಾ ದೇವತಾ ಪ್ರತ್ಯಕ್ಷ ಸಹಿತಾಯಾಂ ಸೂರ್ಯಗ್ರಹಸ್ಯ ನೈಋತ್ಯದಿಗ್ಭಾಗೆ ಮಾಹಿರಾಮ್ಯ ಭೂರ್ಭುವಸ್ವಃ ರಾಹುಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪುಡಮುಖೀಂ ಕರೋಮಿ. ಸರ್ವಭಕ್ತ ಮಹಾಜನಾಂ ಸಂಪೂರ್ಣ ಸರ್ಪದೋಷ ನಾಗದೋಷ ಪ್ರಾಯಶ್ಚಿತ್ತಾರ್ಥ ಸುಖೇ ಭವ. ತಂತ್ರೆ ಕೇತುಗ್ರಹ ಆರಾಧನೆ ಕರಿಷ್ಯೆ.
ಪ್ರತಿಯೊಬ್ಬರಿಗೂ ಸಹ ಜೀವನದಲ್ಲಿ ವಂಶಕುಲ ಗೋತ್ರಾಭಿವೃದ್ಧಿಯಾಗಬೇಕು, ಮೋಕ್ಷವನ್ನ ಪಡೆಯತಕ್ಕಂತಹ ಭಾಗ್ಯವನ್ನು ಭಗವಂತ ಅನುಗ್ರಹ ಮಾಡಬೇಕು ಅಂತ ಹೇಳಿ ಓಂ ಕೇತುಗ್ರಹಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ಕೇತುಗ್ರಹಾಯ ನಮಃ ಸಾಂಗಂ ಸಾಯುಧಂ ಸರ್ವಲಂಕಾರ ಭೂಷಿತಾದಿ ದೇವತಾ ಪ್ರತ್ಯಕ್ಷ ಸಹಿತ ಸೂರ್ಯಗ್ರಹಸ್ಯ ವಾಯುದಿಗ್ಭಾಗೆ ಭೂರ್ಭುವಸ್ವಃ ಕೇತುಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂರ್ವಕೀ ಕರೋಮಿ. ಸರ್ವಭಕ್ತ ಮಹಾಜನಾನಾಂ ಉತ್ತರೋತ್ತರ ವಂಶಾಭಿವೃದ್ಧ್ಯರ್ಥಂ ಸುಖೇ ಭವ.
ತದನಂತರೇಣ ಮೃತ್ಯುಂಜಯಾಯ ನಮಃ ಪ್ರಿಯತಾಮಾರಾಧನೆ ವಿನಿಯೋಗಃ ಇತಿ ಸಂಕಲ್ಪ್ಯ ಇದೀಗ ಮೃತ್ಯುಂಜಯನ ಆರಾಧನೆಯಾಗುತ್ತೆ. ಪ್ರತಿಯೊಬ್ಬರಿಗೂ ಸಹ ಭಗವಂತ ಒಂದು ಅನುಗ್ರಹವನ್ನು ಕೊಡಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಬೇಕು. ಜೀವನದಲ್ಲಿ ಎಷ್ಟೆಲ್ಲ ನಾವು ತರತರಹಗಳಾಗಿ ವಿಧ ವಿಧಗಳಾಗಿ ಪರಿವರ್ತನೆಗಳನ್ನು ಹೊಂದ್ಕೊಳ್ತಾ ಕಾಲವನ್ನು ಕಳೀತೀವೋ, ಈ ಒಂದು ಜೀವನದಲ್ಲಿ ಭಗವಂತ ನಮಗೆ ಆಯುರಾರೋಗ್ಯಗಳನ್ನು ಪ್ರಸಾದ ಮಾಡಬೇಕು, ಅನುಗ್ರಹ ಮಾಡಬೇಕು. ದೊಡ್ಡವರೆಲ್ಲ ಕೂಡ 100 ವರ್ಷ ಇದ್ರು ಸ್ವಾಮಿ ಅನ್ನುವಂಥದ್ದಲ್ಲ, ಎಷ್ಟು ವರ್ಷ ಚೆನ್ನಾಗಿದ್ರು ಅನ್ನುವಂಥದ್ದು ಆಲೋಚನೆ ಮಾಡ್ಬೇಕು.
99 ವರ್ಷ ಓಡಾಡ್ಕೊಂಡಿದ್ದು ಒಂದು ವರ್ಷ ಮಲ್ಕೊಂಡ್ಬಿಟ್ರೆ ಎಲ್ಲ ಅಪೋಸಿಟ್ ಜೀವನ ಪೂರ್ತಿ ಒಂದೇ ವರ್ಷದಲ್ಲಿ ಅನುಭವಿಸ್ತೀವಿ. ಹೀಗಾಗಿ ನಾವು ಭಗವಂತನಲ್ಲಿ ಏನನ್ನ ಕೋರಬೇಕು ಅಂತ ಹೇಳಿದ್ರೆ ಇರೋಷ್ಟು ಕಾಲ ಕೂಡ ಚೆನ್ನಾಗಿರ್ಬೇಕು. ಆ ತರಹ ಅನುಗ್ರಹಗಳನ್ನ ಜೀವನದಲ್ಲಿ ಸಮಸ್ತ ವಿಧಗಳಾದಂತಹ ಮೃತ್ಯುಗಂಡಾಂತರ ದೋಷಗಳನ್ನು ತೊಲಗಿಸಲಿ ಅಂತ ಹೇಳಿ ಓಂ ಮೃತ್ಯುಂಜಯಾಯ ನಮಃ ಅಂತ ಹೇಳಿ.
ಯಾಕಂದ್ರೆ ಇದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಭಗವಂತನನ್ನ ಆವಾಹನೆ ಮಾಡ್ತಾ ಇದ್ವಿ ಅಂದ್ರೆ ಒಂದು ಶಿಲ್ಪಿ ನಮಗೆ ಸುಂದರವಾಗಿರ್ತಕ್ಕಂಥ ಒಂದು ಕಲ್ಲಿನ ವಿಗ್ರಹವನ್ನು ಮಾಡಿಕೊಟ್ಟಿದ್ದಾನೆ. ಆ ಒಂದು ಕಲ್ಲಿನ ವಿಗ್ರಹಕ್ಕೆ ಆ ಒಂದು ಪ್ರಾಣವನ್ನ ತುಂಬಿದಾಗ ಮಾತ್ರ ಒಂದು ಪರಿಪೂರ್ಣವಾದಂತಹ ಒಂದು ದೇವರ ವಿಗ್ರಹ ಆಗ್ತಕ್ಕಂಥದ್ದು. ಆ ರೀತಿಯಾಗಿರ್ತಕ್ಕಂಥ ಬಹಳ ಒಂದು ಪುಣ್ಯ.
ನಾರಾಯಣ ಪ್ರಾಣೋ ಜಾಯತೆ ಮನಃ ಸರ್ವೇಂದ್ರಿಯಾಣಿ ಚ ಖಂಡಾಯುರ್ಜ್ಯೋತಿರಾಮ ಪೃಥಿವೀ ವಿಶ್ವಸ್ಯ ಧಾರಿಣೀ ನಾರಾಯಣ ಬ್ರಹ್ಮ ಜಾಯತೆ ನಾರಾಯಣಾತ್ ರುದ್ರೋ ಜಾಯತೆ ನಾರಾಯಣಾದಿಂದ್ರೋ ಜಾಯತೆ ನಾರಾಯಣಾತ್ ಪ್ರಜಾಪತಯ ಪ್ರಜಾಯಂತೆ ನಾರಾಯಣಾತ್ ದ್ವಾದಶಾದಿತ್ಯಾ ರುದ್ರಾವಸವಃ ಸರ್ವಾಣಿ ಚ ಛಂದಾಗಂಸಿ ನಾರಾಯಣಾದೇವ ಸಮುತ್ಪದ್ಯಂತೆ ನಾರಾಯಣೇ ಪ್ರವರ್ತಂತೆ ನಾರಾಯಣೇ ಪ್ರಲೀಯಂತೆ. ಓಂ ಅಧರಿತ್ಯಾ ನಾರಾಯಣಃ ಬ್ರಹ್ಮಾ ನಾರಾಯಣಃ ಶಿವಶ್ಚ ನಾರಾಯಣಃ ಶಕ್ರಶ್ಚ ನಾರಾಯಣಃ ದ್ಯಾವಾ ಪೃಥಿವ್ಯೋದ ನಾರಾಯಣಃ ಕಾಲಶ್ಚ ನಾರಾಯಣಃ ದಿಶಶ್ಚ ನಾರಾಯಣಃ ವಿದಿಶಶ್ಚ ನಾರಾಯಣಃ ಊರ್ಧ್ವಶ್ಚ ನಾರಾಯಣಃ ಅಧಶ್ಚ ನಾರಾಯಣಃ ಅಂತರ್ಬಹಿಶ್ಚ ನಾರಾಯಣಃ ನಾರಾಯಣ ಏವೇದಂ ಸರ್ವಂ ನಿಷ್ಕಲಂಕೋ ನಿರಂಜನೋ ನಿರ್ವಿಕಲ್ಪೋ ನಿರಾಖ್ಯಾತಃ ದೇವ ಏಕೋ ನಾರಾಯಣಃ. ತದ್ವಿತೀಯೋऽಸ್ತಿ ಕಶ್ಚಿತ್ ಯ ಏವಂ ವೇದ ಸವಿಷ್ಣುರೇವ ಭವತಿ ಸವಿಷ್ಣುರೇವ ಭವತಿ ಓಮಿತ್ಯಗ್ರೇ ವ್ಯಾಹರೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಹಾಗೆ ಹೋಮ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ನನ್ನ ಮಗ ಅಮ್ಮ ಅತ್ತೆ ಹತ್ರ ಇದ್ದ. ರಾತ್ರಿ ಅಂತೂ ತುಂಬ ಗಲಾಟೆ ಮಾಡ್ದ. ಸೊ ಬೆಳಗ್ಗೆ ನೋಡ್ಬೋದು, ರೆಡಿ ಮಾಡ್ಕೊಂಡು ಕರ್ಕೊಂಬಂದಿದ್ವಿ. ಅವ್ನಿಗೆ ಸ್ನಾನ ಏನು ಮಾಡಿಸ್ಲಿಲ್ಲ ಅಷ್ಟೊತ್ತಿಗೆ, ತುಂಬ ಚಳಿ ಇತ್ತು, ಮಂಜಂತೂ ಮಳೆ ಉದುರ್ದಂಗೆ ಉದುರ್ತಿತ್ತು. ನೋಡ್ಬೋದು, ಅವ್ನು ಅವತ್ತೆಲ್ಲ ತುಂಬ ಚೆನ್ನಾಗಿದೆ. ಅತ್ತೆ ಅಳ್ತಿದ್ದ ಅಂತ ಬಿಸ್ಕೆಟ್ ಕೊಟ್ಬಿಟ್ಟಿದ್ದಾರೆ, ಬಿಸ್ಕೆಟ್ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟಿದ್ದಾನೆ ಅವತ್ತು. ಅದಾದಮೇಲೆ ಅವನಿಗೆ ತುಂಬ ಕಾಫು ಕೋಲ್ಡು ಎಲ್ಲ ಸ್ಟಾರ್ಟ್ ಆಯಿತು. ಯಾಕಂದರೆ ಮಂಜು ತುಂಬ ಈ ಥರ ಸ್ಕಿನ್ ಎಲ್ಲ ಫುಲ್ ಡ್ರೈ ಆಗಿಬಿಡ್ತು.
ಅಲ್ಲಿ ಮಾಡೋರು ದೇವ್ರಿಗೆ ಮಾಡೋದು, ಅಲ್ಲಿ ದೇವ್ರಿಗೆ ಮಾಡ್ತಾರಲ್ಲ ಅವರು.
ದೇವ್ರನ್ನೆಲ್ಲ ಮಾಡಿದ್ ನೀನು.
ಅಲ್ಲ, ಅವ್ರು ಇವಾಗ ಏನ್ ಶಾಸ್ತ್ರ ಮಾಡ್ತಾರೆ? ಸಾಕು. ಏಯ್, ಆ ಸ್ಟೋರೇಜ್ ತುಂಬ ಹೋಗ್ತೈತೆ ಅಷ್ಟೇ.
ಸ್ಟೋರೇಜ್ ಅಲ್ಲ, ಸ್ಟೋರೇಜ್. ಆ ವಿಡಿಯೋಗ್ರಾಫರ್ ಹತ್ರ ವಿಡಿಯೋ ಕಳಿಸ್ಕೊ ಅಷ್ಟೇ. 13 ಲಕ್ಷ ಅಂತೆ. ಕ್ಯಾಮ್ರಾಮನ್ ಅನ್ನಯ್ಯ, ನಾನು ಶೂಟ್ ಮಾಡ್ತಾ ಇದ್ದೀನಿ.
ಹಾಗೆ ಹೋಮ ಎಲ್ಲ ಮುಗಿಸಿದಾದ್ಮೇಲೆ ಪೂರ್ಣಾವತಿ ಎಲ್ಲ ಆದಮೇಲೆ ಇಲ್ಲಿ ವಿಗ್ರಹಗಳಿಗೆಲ್ಲ ಪೂಜೆಯನ್ನು ಮಾಡಿ ಇದನ್ನು ಏನು ಅಲಂಕಾರ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ದೇವ್ರ ಮಾತ್ರ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಸೊ ನೋಡ್ಬೋದು ನೀವು, ಇದಕ್ಕೂ ಮುಂಚೆ ಗೋಪೂಜೆ ಇರ್ಬೋದು, ಹಾಗೆ ಬಾಳೆ ಗಿಡ ಹೊಡಿತಾರಲ್ಲ, ಏನು ಹೇಳ್ತಾರೆ ಅದನ್ನು, ಕದ್ಲಿ ವಿವಾಹ ಆ ಥರ ಮಾಡ್ತಾರಲ್ಲ, ಸೊ ಆ ಥರ ಮಾಡಿದ್ದು. ತುಂಬ ಪೂಜೆಗಳನ್ನು ಮಾಡಿದ್ರು. ಕಲಶಗಳನ್ನ ತೊಗೊಂಡು ಊರೆಲ್ಲ ಒಂದು ರೌಂಡ್ ಹಾಕಿದೆಲ್ಲ ನನಗೆ ತುಂಬ ವೀಡಿಯೋಸನ್ನು ಮಾಡೋಕ್ಕಾಗಿಲ್ಲ. ಹೇಳ್ತಾ ಏನಲ್ಲ, ಒಂದು ಕಡೆ ಪೂಜೆಗೆ ಹೋಮಕ್ಕೆ ಕೂತಿದ್ದರಿಂದ ಸೊ ನಾವು ನೋಡಬೇಕಿತ್ತು. ಮಗನೂ ಕೂಡ ಪಾಪ ಅವ್ರ ಮಕ್ಕಳಂದ್ರೆ ಓಡಾಡ್ತಾ ಇರ್ತಾರಲ್ಲ, ಹಸ್ಬೆಂಡ್ ಕೂಡ ಹೋಮಕ್ಕೆ ಕೂತ್ಬಿಟ್ಟಿದ್ರು. ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಮಗ ನಂದು ಪೂರ್ತಿಯಾಗಿ ಚಿಕ್ಕವನ್ನ ಅತ್ತೆನೇ ಫುಲ್ ಹ್ಯಾಂಡಲ್ ಮಾಡಿದರು. ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಅಂದರೆ ಸೈಲೆಂಟಾಗಿ ಇರ್ತಿದ್ದ. ಸ್ವಲ್ಪ ಗಲಾಟೆ ಮಾಡಿದಾಗ ತಬಲ ಏನಾದರೂ ಬಾರಿಸೋ, ಅದಕ್ಕೆ ಡ್ಯಾನ್ಸ್ ಮಾಡೋದು, ಆ ಥರ ಎಲ್ಲ. ಇದು ಹಳೆಯ ವಿಗ್ರಹಗಳಿಗೆ ಅಲಂಕಾರ ಮಾಡಿದಂಥದ್ದು. ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇದಾಗಿತ್ತು ಪೂಜೆಯ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡೋರಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಯಾವ ಥರ ವಿಡಿಯೋಸ್ ಬೇಕು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.